ಏನು ಮಾಡ್ತಾಯಿದ್ದೀರಿ ಇವತ್ತು?
ಎಗ್ ರೆಸಿಪಿ ಭವ್ಯ, ಕ್ವಿಕ್ಕಾಗಿ ತೋರಿಸ್ತೀನಿ ಬನ್ನಿ.
ಹ್ಞೂ, ಓಕೆ. ಇದು ಬೇಕಾಗಿರೋ ಇಂಗ್ರೀಡಿಯೆಂಟ್ಸಾ?
ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎರಡು ಮೊಟ್ಟೆ, ಒಂದು ಟೊಮೆಟೊ, ಪೆಪ್ಪರು, ಸಾಲ್ಟು, ಅರಿಶಿನ, ಸ್ವಲ್ಪ ಕೊತ್ತಂಬರಿ, ಇಷ್ಟೇ ಭವ್ಯ.
ಓಕೆ. ಹ್ಞೂ, ಹಾಂ, ಓಕೆ.
ಕಟ್ ಮಾಡ್ಕೊಳ್ಳೋಣ. ಅದೇ ಭವ್ಯ, ರೌಂಡ್ ರೌಂಡ್ ಕಟ್ ಮಾಡಿ ಜಸ್ಟ್ ಮಧ್ಯದಲ್ಲಿರೋ ಫ್ಲೆಶ್ ಎಲ್ಲ ತೆಗೆದ್ಬಿಟ್ಟು ಇಟ್ಕೊಂಡು
ಹ್ಞೂ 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 ಓಕೆ.
ಎರಡು ಮೊಟ್ಟೆ ಒಡೆದಾಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋ ಹಾಕೋತಾ ಇದ್ದೀನಿ, ಓಕೆನಾ?
ಹ್ಞೂ, ಓಕೆ
ಪೆಪ್ಪರು ಖಾರಕ್ಕೆ, ಓಕೆ, ಅಷ್ಟೆ.
ಓಕೆ. ಹ್ಞೂ, ಓಕೆ ಓಕೆ.
ಚಿಟಿಕೆ ಅರಿಶಿನ ಅಷ್ಟೇ. ಇವಾಗ ಇದನ್ನು ಜಸ್ಟ್ ಬೀಟ್ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ
ಭವ್ಯ ಆಯ್ತು, ಇವಾಗ ಬ್ಲೆಂಡ್ ಆಗಿದೆ.
ಹ್ಞೂ
ಇದನ್ನು ಇವಾಗ ರೆಡಿ ಆಯಿತು.
ಓಕೆ. ತವ ರೆಡಿ ಮಾಡ್ಕೋತೀರಾ?
ತವಾ ರೆಡಿ ಮಾಡ್ಕೊತೀನಿ.
ಓಕೆ ಬಿಡಿ, ಗ್ಯಾಸ್ ಆನ್ ಮಾಡಿ ಫಸ್ಟು.
ಹಾಕೊಂಡ್ಬಿಟ್ಟು ಜಸ್ಟ್ ಸ್ವಲ್ಪ ಸ್ವಲ್ಪ ನೋಡಿ, ನಮ್ಮದು ವರ್ಜಿನ್ ಕೊಕೊನಟ್ ಆಯಿಲು ಕೇರಾಮೃತವ್ರದ್ದು, ಸ್ವದೇಶಿ ದಿಶಾದವ್ರದ್ದು ವರ್ಜಿನ್ ಕೊಕೊನಟ್ ಆಯಿಲು.
ಹ್ಞೂ, ಸ್ವಲ್ಪ ಹೀಟ್ ಆಗಲಿ.
ಇದ್ರ ಬೆ ಹೆಲ್ತ್ ಬೆನಿಫಿಟ್ಸ್ ಅಂತೂ ಒಂದಲ್ಲ ಎರಡಲ್ಲ, ಮಲ್ಟಿಪಲ್ಲು. ಗುಡ್ ಕೊಲೆಸ್ಟ್ರಾಲು, ಹಾರ್ಟಿಗೆ ಒಳ್ಳೆಯದು, ನಿಮಗೆ ಲೈಕ್ ಸ್ಟ್ರೋಕು, ಹಾರ್ಟ್ ಅಟ್ಯಾಕು ಇದನ್ನೆಲ್ಲ ಪ್ರಿವೆಂಟ್ ಮಾಡುತ್ತೆ. ಮಾಡ್ತಿದ್ದೀರಾ?
ಒಂದು ಸ್ಪೂನು ಸಾಕಾ?
ಹಾಂ, ಒಂದೇ ಸ್ಪೂನ್.
ಓಕೆ, ಒಂದು ಸ್ಪೂನ್ ಆ್ಯಡ್ ಮಾಡ್ತಿದ್ದೀರಾ ಆಯಿಲ್ ಇವಾಗ.
ಹೌದು ಹೌದು ಹೌದು.
ಜಸ್ಟ್ ಇದು ಶಾಲೋ ಫ್ರೈ ಅಲ್ವಾ ಹೇಗಿದು? ಓಕೆ.
ನೋಡಿ ಭವ್ಯ, ತವಾ ಬಿಸಿಯಾಗಿದೆ, ಆಯಿಲು ಹೀಟ್ ಆಗಿದೆ.
ಹ್ಞೂ, ಹೀಟ್ ಆಗಿದೆ ಅಲ್ಲ ಇವಾಗ? ಹ್ಞೂ
ಇವಾಗ ಒಂದೊಂದೇ ಟೊಮೊಟೊ ಸ್ಲೈಸ್ಗಳನ್ನ ಇದರಲ್ಲಿ ಬಿಡ್ತಾ ಹೋಗೋದು ಇಷ್ಟೇ.
ಹ್ಞೂ ಓಕೆ. ಹ್ಞೂ, ಬ್ಲೆಂಡ್ ಮಾಡಿರೋ ಎಗ್ ಇದರೊಳಗೆ ಹಾಕ್ತಾ ಇದ್ದೀರಲ್ಲ ಇವಾಗ?
ಜಸ್ಟ್ ಹಾಕ್ತಾಯಿದ್ದೀನಿ ಅಷ್ಟೆ.
ಓಕೆ. ಹ್ಞೂ, ವಾವ್, ನೈಸ್, ಚೆನ್ನಾಗಿದೆ.
ಹೇಗಿದೆ? ಚೆನ್ನಾಗಿದೆಯಾ?
ಹ್ಞೂ, ಓಕೆ.
ಜಸ್ಟ್ ಕೊರಿಯಾಂಡರ್ನ ಸುಮ್ಮನೆ ಈಗ ಮೇಲೆ ಹಾಕೋದು ಅಷ್ಟೇ.
ಹ್ಞೂ ಹೇಳಿ ಪವನ್, ಇವತ್ತೇನೇನು ಬ್ರೇಕ್ಫಾಸ್ಟಿಗೆ ಸ್ಪೆಷಲ್ಲು?
ಬ್ರೇಕ್ಫಾಸ್ಟಿಗೆ ಆ್ಯಕ್ಚುಲಿ ಬ್ಯಾಲೆನ್ಸ್ಡ್ ಫುಡ್ಡು, ಮೊಟ್ಟೆ ಇದೆ, ಪುಳಿಯೋಗರೆ, ಸ್ವಲ್ಪ ರೈಸ್ ಬಾತು, ಕುಕುಂಬರ್ ಇದೆ ಮತ್ತು broccoli,
ಓಕೆ. ಹ್ಞೂ Okay, nice.
Coffee.
<laughs> Okay, start ಮಾಡೋಣ.
Actually ಸ್ಟಾರ್ಟ್ ಮಾಡೋಣ, ಟೇಸ್ಟ್ ಮಾಡಿ.
ಓಕೆ, ಎಗ್ ರೈಸ್ ಇತ್ತು. ಆಗಿದೆ. ಆ್ಯಕ್ಚುಲಿ ನಾನೇನು ಅಂದ್ಕೊಂಡೆ ಅಂದರೆ ಟೊಮೆಟೊ ಹುಳಿಯಾಗಿರುತ್ತೆ ಅಂತ.
ಬಟ್ ಪಲ್ಪೆಲ್ಲ ತೆಗ್ದಿರ್ತೀನಲ್ಲ, ಸೊ ಹುಳಿ ಅನ್ಸಲ್ಲ.
ಹ್ಞೂ ಅನಿಸ್ತಲ್ಲ, ಚೆನ್ನಾಗಿದೆ.
ಹ್ಞೂ
ಹಲೋ, ಎಮ್ಮಿ ಪವನ,
thank you.
ಚೆನ್ನಾಗಿದೆ.
ನಾನು ಒಂದು ಪುಳಿಯೋಗರೆ ಟ್ರೈ ಮಾಡ್ತೀನಿ.
ಹ್ಞೂ ಓಕೆ, ಹ್ಞೂ ನೈಸ್.
ಹ್ಞೂ ತುಂಬ ಚೆನ್ನಾಗಿದೆ.
ಓಕೆ, ಬ್ರಾಕೊಲಿ ಇದು ಜಸ್ಟ್ ಆಯಿಲಲ್ಲಿ ಫ್ರೈ ಮಾಡಿ ಸಾಲ್ಟ್ ಪೆಪ್ಪರ್ ಹಾಕಿರೋದು ಅಷ್ಟೇ.
ಓಕೆ,
ಹ್ಞೂ ಹೆಲ್ದಿ ಫುಡ್ ಅಲ್ವಾ?
ಹೌದು.
Okay, nice.